ಒಂದು ಹಳ್ಳಿಯಲ್ಲಿ ತಂದೆ ಮತ್ತು ಮಗನು ವಾಸಿಸುತ್ತಿದ್ದರು. ಅವರ ಬಳಿ ಒಂದು ಕತ್ತೆಯೂ ಇತ್ತು. ಒಂದು ದಿನ ಅವರು ತಮ್ಮ ಕತ್ತೆಯೊಂದಿಗೆ ದೂರದ ದೇಶಕ್ಕೆ ಪ್ರಯಾಣಿಸಲು ನಿರ್ಧರಿಸಿದರು. ಅವರು ತಮ್ಮ ಬಟ್ಟೆ ಬರೆಗಳನ್ನು ಮೂಟೆ ಕಟ್ಟಿಕೊಂಡರು ಮತ್ತು ತಮ್ಮ ಪ್ರಯಾಣವನ್ನು ಪ್ರಾರಂಭಿಸಿದರು. ಅದು ಬಹಳ ದೂರದ ಪ್ರಯಾಣವಾಗಿತ್ತು. ಅವರು ತಮ್ಮ ಗಮ್ಯಸ್ಥಾನಕ್ಕೆ ತಲುಪಲು ಹಲವಾರು ಊರುಗಳನ್ನು, ಬೆಟ್ಟಗಳನ್ನು ಮತ್ತು ದೇಶಾಂತರಗಳನ್ನು ದಾಟಬೇಕಾಗಿತ್ತು. ಆದ್ದರಿಂದ ತಂದೆಯು ತನ್ನ ಮಗನನ್ನು ಕತ್ತೆಯ ಮೇಲೆ ಸವಾರಿ ಮಾಡಲು ಅವಕಾಶ ಮಾಡಿಕೊಟ್ಟನು ಮತ್ತು ಅವನು ಅವರ ಪಕ್ಕದಲ್ಲಿ ನಡೆದನು. ಅವರು ಮೊದಲ ಪಟ್ಟಣಕ್ಕೆ ಬಂದಾಗ ಅಲ್ಲಿನ ಜನರು ಅವರನ್ನು ನೋಡಿ ಪಿಸುಗುಡಲು ಪ್ರಾರಂಭಿಸಿದರು. ಅವರಲ್ಲಿ ಒಬ್ಬ ಗಟ್ಟಿ ಧ್ವನಿಯಲ್ಲಿ ಹೇಳಿದ, ಆ ಯುವಕ ಎಷ್ಟು ಅಸಭ್ಯ ಮತ್ತು ಅಗೌರವ ತೋರುತ್ತಿದ್ದಾನೆ ನೋಡಿ. ಅವನು ಕತ್ತೆಯ ಮೇಲೆ ಕುಳಿತಿದ್ದಾನೆ ಮತ್ತು ಅವನ ವಯಸ್ಸಾದ ತಂದೆ ಬಿಸಿಲಿನಲ್ಲಿ ನಡೆಯುತ್ತಿದ್ದಾರೆ. ಅವನು ತನ್ನ ವಯಸ್ಸಾದ ತಂದೆಯನ್ನು ಕತ್ತೆಯ ಮೇಲೆ ಕೂಡಿಸಿಕೊಳ್ಳಬೇಕು ಎಂದನು. ಇದನ್ನು ಕೇಳಿಸಿಕೊಂಡ ತಂದೆ ಮತ್ತು ಮಗನಿಗೆ ಮುಜುಗರವಾಯಿತು. ಹಾಗಾಗಿ ಹುಡುಗನು ಕತ್ತೆಯಿಂದ ಇಳಿದು ತನ್ನ ತಂದೆಯನ್ನು ಕತ್ತೆಯ ಮೇಲೆ ಸವಾರಿ ಮಾಡಲು ಕೇಳಿದನು. ಅವರು ಆ ಪಟ್ಟಣವನ್ನು ದಾಟಿದರು. ಅವರು ಮೊದಲನೇ ಪಟ್ಟಣವನ್ನು ದಾಟಿ ಎರಡನೇ ಪಟ್ಟಣಕ್ಕೆ ಬಂದರು. ಎರಡನೇ ಪಟ್ಟಣದ ಜನರು ಕೂಡ ಅವರನ್ನು ನೋಡಿ ಮಾತನಾಡಲು ಪ್ರಾರಂಭಿಸಿದರು. ಅವರಲ್ಲಿ ಒಬ್ಬ ಉಚ್ಚ ಧ್ವನಿಯಲ್ಲಿ ಹೇಳಿದ, ಆ ತಂದೆ ಎಷ್ಟು ಸ್ವಾರ್ಥಿ ಮತ್ತು ಬೇಜವಾಬ್ದಾರನಾಗಿದ್ದಾನೆ ನೋಡಿ. ಅವನ ಮಗ ಬಿಸಿಲಿನಲ್ಲಿ ನಡೆಯುತ್ತಿದ್ದಾನೆ ಮತ್ತು ತಂದೆಯು ಸವಾರಿಯನ್ನು ಆನಂದಿಸುತ್ತಿದ್ದಾನೆ. ತಾವು ಎಷ್ಟೇ ಕಷ್ಟಪಟ್ಟರೂ ಸಹ ಹೆತ್ತವರು ಯಾವಾಗಲೂ ತಮ್ಮ ಮಕ್ಕಳಿಗೆ ಆಸರೆ ನೀಡಲು ಪ್ರಯತ್ನಿಸುತ್ತಾರೆ. ಆದರೆ ಈ ತಂದೆ ತನ್ನ ಮಗುವಿಗೆ ನೋವು ಕೊಡುವುದರ ಮೂಲಕ ತಾನು ಸಮಾಧಾನ ಪಡೆಯುತ್ತಿದ್ದಾನೆ. ಇದನ್ನು ಕೇಳಿಸಿಕೊಂಡ ತಂದೆ ಮತ್ತು ಮಗನಿಗೆ ಮತ್ತೆ ಮುಜುಗರದ ಅನುಭವವಾಯಿತು. ಸ್ವಲ್ಪ ದೂರ ಹೋದ ನಂತರ ತಂದೆ ಕತ್ತೆಯಿಂದ ಇಳಿದನು ಮತ್ತು ತಂದೆ ಮತ್ತು ಮಗ ಇಬ್ಬರು ಕತ್ತೆಯೊಂದಿಗೆ ನಡೆಯಲು ಪ್ರಾರಂಭಿಸಿದರು. ಮೂರನೇ ಪಟ್ಟಣಕ್ಕೆ ಬಂದಾಗ ಅಲ್ಲಿನ ಜನರು ಅವರನ್ನು ಹಾಸ್ಯಾಸ್ಪದವಾಗಿ ನೋಡಿ ಟೀಕಿಸಿದರು. ಅವರಲ್ಲಿ ಒಬ್ಬ ಹೇಳಿದನು, ಈ ಪ್ರಯಾಣಿಕರು ಎಷ್ಟು ಹುಚ್ಚರು. ಅವರ ಬಳಿ ಒಂದು ಕತ್ತೆ ಇದ್ದರೂ ಅದನ್ನು ಬಳಸುತ್ತಿಲ್ಲ. ಕತ್ತೆ ಹೊಂದಿದ್ದರೂ ಅದನ್ನು ಸವಾರಿ ಮಾಡದಿದ್ದರೆ ಅದರಿಂದ ಏನು ಪ್ರಯೋಜನ ಎಂದನು. ಇದನ್ನು ಕೇಳಿದ ತಂದೆ ಮತ್ತು ಮಗನಿಗೆ ಮೂರ್ಖತನದ ಅನುಭವವಾಯಿತು. ಸ್ವಲ್ಪ ದೂರ ಹೋದ ನಂತರ ಅವರಿಬ್ಬರೂ ಕತ್ತೆಯ ಮೇಲೆ ಕುಳಿತು ಹೋಗಲು ನಿರ್ಧರಿಸಿದರು. ಅವರಿಬ್ಬರೂ ಕತ್ತೆಯ ಮೇಲೆ ಕುಳಿತು ಸವಾರಿ ಮಾಡಲು ಪ್ರಾರಂಭಿಸಿದರು. ನಾಲ್ಕನೇ ಪಟ್ಟಣಕ್ಕೆ ತಲುಪಿದಾಗ ಅಲ್ಲಿನ ಜನರು ಅವರನ್ನು ನೋಡಿ ಅವರನ್ನು ನಿಂದಿಸಲು ಪ್ರಾರಂಭಿಸಿದರು. ಅವರಲ್ಲಿ ಒಬ್ಬರು ಉಚ್ಚ ಧ್ವನಿಯಲ್ಲಿ ಹೇಳಿದರು, ಈ ಸವಾರರು ಎಷ್ಟು ಕ್ರೂರಿಗಳು ಮತ್ತು ದಯಾಹೀನರು. ಅವರಿಬ್ಬರೂ ಬಡ ಕತ್ತೆಯ ಮೇಲೆ ತಮ್ಮ ತೂಕದ ಹೊರೆ ಹೊರಿಸುತ್ತಿದ್ದಾರೆ. ಅವರು ಕತ್ತೆಗೆ ಸ್ವಲ್ಪ ಕರುಣೆ ತೋರಿ ಅದರಿಂದ ಇಳಿದು ಹೋಗಬೇಕು. ತಂದೆ ಮತ್ತು ಮಗ ಇದನ್ನು ಕೇಳಿ ಕತ್ತೆಗೆ ದಯೆ ತೋರಿಸಿದರು. ಅವರಿಬ್ಬರೂ ಆ ಕತ್ತೆಯಿಂದ ಇಳಿದರು. ಈಗ ಅವರಿಗೆ ಉಳಿದಿರುವ ಏಕೈಕ ಆಯ್ಕೆಯೆಂದರೆ ಕತ್ತೆಯನ್ನು ತಮ್ಮ ಮೇಲೆ ಹೊತ್ತುಕೊಂಡು ಹೋಗುವುದು. ಆದರೆ ಅದು ಇನ್ನೂ ಹೆಚ್ಚು ಹಾಸ್ಯಾಸ್ಪದ ಎಂದು ಅವರು ಅರಿತರು. ಸ್ವಲ್ಪ ದೂರ ಕ್ರಮಿಸಿದ ನಂತರ ಅವರು ಗ್ರಾಮದ ಹೊರವಲಯದಲ್ಲಿ ಮರದ ಕೆಳಗೆ ಕುಳಿತಿದ್ದ ಸನ್ಯಾಸಿಯನ್ನು ಕಂಡರು. ತಂದೆ ಮತ್ತು ಮಗ ಸನ್ಯಾಸಿಗೆ ನಮಸ್ಕರಿಸಿದರು ಮತ್ತು ತಮ್ಮ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ಪಟ್ಟಣದಿಂದ ಪಟ್ಟಣಕ್ಕೆ ಪ್ರಯಾಣಿಸುವಾಗ ದಾರಿಯಲ್ಲಿ ಭೇಟಿಯಾದ ಎಲ್ಲರನ್ನೂ ಸಂತೋಷಿಸಲು ಅವರು ಪ್ರಯತ್ನಿಸಿದ ಬಗ್ಗೆ, ಆದರೆ ಅದರಿಂದಲೇ ಟೀಕೆಗೆ ಗುರಿಯಾದದ್ದು ಮತ್ತು ಅಪಹಾಸ್ಯಕ್ಕೊಳಗಾದ ವಿಷಯವನ್ನು ಹೇಳಿದರು.
ಸನ್ಯಾಸಿ ತಾಳ್ಮೆಯಿಂದ ಅವರ ಮಾತುಗಳನ್ನು ಕೇಳಿ ನಕ್ಕರು. ಅವರು ಹೇಳಿದರು, ನನ್ನ ಸ್ನೇಹಿತರೇ, ಜನರು ಏನು ಹೇಳುತ್ತಾರೆಂದು ತಲೆಕೆಡಿಸಿಕೊಳ್ಳಬೇಡಿ. ಎಲ್ಲವನ್ನೂ ಟೀಕಿಸುವುದು ಜನರ ಸ್ವಭಾವ. ಅವರು ಯಾವಾಗಲೂ ಇತರರನ್ನು ದೂರಲು ಏನನ್ನಾದರೂ ಹುಡುಕುತ್ತಿರುತ್ತಾರೆ. ಅವರ ಮಾತನ್ನು ಕೇಳದೇ ಇರುವುದು ಉತ್ತಮ. ಜನರ ಮಾತುಗಳನ್ನು ಕೇಳಿದರೆ ನೀವು ಎಂದಿಗೂ ಸಂತೋಷದಿಂದ ಮತ್ತು ನೆಮ್ಮದಿಯಿಂದಿರಲು ಸಾಧ್ಯವಿಲ್ಲ. ಆದ್ದರಿಂದ ಜನರು ಏನು ಹೇಳುತ್ತಿದ್ದರೂ ನೀವು ಅದನ್ನು ಗಮನಿಸದೆ ನೀವು ಬಯಸುವುದನ್ನು ಮಾತ್ರ ಮಾಡಿ. ನಿಮಗೆ ಸರಿ ಎಂದು ಮತ್ತು ನಿಮಗೆ ಒಳ್ಳೆಯದೆಂದು ಅನ್ನಿಸುವುದನ್ನು ಮಾಡಿ. ಇತರರ ಅಭಿಪ್ರಾಯಗಳನ್ನು ಗಮನಿಸದೆ ನಿಮ್ಮ ಸ್ವಂತ ಹೃದಯ ಮತ್ತು ಮನಸ್ಸನ್ನು ಅನುಸರಿಸಿ. ಅದೇ ನಿಜವಾದ ಮತ್ತು ಅರ್ಥಪೂರ್ಣ ಜೀವನವನ್ನು ನಡೆಸುವ ಏಕೈಕ ಮಾರ್ಗವಾಗಿದೆ ಎಂದರು. ನಮ್ಮ ಜೀವನದಲ್ಲಿ ನೋಡಿದರೆ ನಾವು ಎಲ್ಲರನ್ನೂ ಸಂತೋಷಪಡಿಸಲು ಸಾಧ್ಯವಿಲ್ಲ ಎಂಬ ನಿಜವಾದ ಸತ್ಯವನ್ನು ಜೀವನವು ಯಾವಾಗಲೂ ನಮಗೆ ಹೇಳಿಕೊಡುತ್ತದೆ. ತಂದೆ, ಮಗ ಮತ್ತು ಅವರ ಕತ್ತೆಯ ಈ ಕಥೆಯು ಈ ಸಂಗತಿಯನ್ನು ಚೆನ್ನಾಗಿ ಸಾಬೀತುಪಡಿಸುತ್ತದೆ. ಅವರು ಪ್ರಯಾಣಿಸುವಾಗ ಎಲ್ಲರೂ ಹೇಳಿದ್ದನ್ನು ಮಾಡಲು ಅವರು ಪ್ರಯತ್ನಿಸಿದರು. ಆದರೆ ಪ್ರತಿ ಬಾರಿ ಅವರು ಜನರನ್ನು ಮೆಚ್ಚಿಸಲು ಪ್ರಯತ್ನಿಸಿದಾಗ ಅವರು ಮುಜುಗರ ಪಡಬೇಕಾಯಿತು. ಜನರು ಸಂಪೂರ್ಣ ವಾಸ್ತವ ವಿಷಯಗಳನ್ನು ನೋಡದೆ ತಮ್ಮದೇ ಕಲ್ಪನೆಯಲ್ಲಿ ಮಾತನಾಡುತ್ತಾರೆ ಎಂದು ಇದು ತೋರಿಸುತ್ತದೆ. ಪ್ರಾಮಾಣಿಕವಾಗಿ ಮತ್ತು ಸಂತೋಷದಿಂದ ಬದುಕುವ ಮಾರ್ಗವೆಂದರೆ ಇತರರಿಗಾಗಿ ನಮ್ಮನ್ನು ಬದಲಾಯಿಸಿಕೊಳ್ಳುವುದು ಅಲ್ಲ, ಬದಲಾಗಿ ನಮ್ಮ ಸ್ವಂತ ನಂಬಿಕೆಗಳಿಗೆ ನಾವು ಸದಾ ನಿಷ್ಠರಾಗಿರುವುದು. ನಮ್ಮನ್ನು ಇತರರೊಂದಿಗೆ ಹೊಂದಿಕೊಳ್ಳಲು ಯಾವಾಗಲೂ ಬದಲಾಗುವುದು ಅರ್ಥಹೀನವೂ ದುಃಖಕರವೂ ಆಗಿರುತ್ತದೆ. ಅಲ್ಲದೆ ನಾವು ನಮ್ಮತನವನ್ನು ಮತ್ತು ನಮ್ಮ ಸ್ವಭಾವವನ್ನು ಮರೆತುಬಿಡುತ್ತೇವೆ. ತಂದೆ ಮತ್ತು ಮಗನ ಕಥೆಯು ಸನ್ಯಾಸಿಯ ಸಲಹೆಯೊಂದಿಗೆ ಕೊನೆಗೊಂಡಿತು. ಈ ಕಥೆಯು ನಾವು ಎಲ್ಲರನ್ನೂ ಸಂತೋಷಪಡಿಸಲು ಪ್ರಯತ್ನಿಸಿದರೆ ನಾವು ನಮ್ಮನ್ನೇ ಕಳೆದುಕೊಳ್ಳುತ್ತೇವೆ ಎಂಬ ಹಳೆಯ ಸತ್ಯವನ್ನು ನೆನಪಿಸುತ್ತದೆ. ನಾವು ನಮಗೆ ನಿಷ್ಠರಾಗಿರುವುದು ಮತ್ತು ನಮ್ಮ ಸ್ವಂತ ಮಾರ್ಗವನ್ನು ಅನುಸರಿಸುವುದು ಮುಖ್ಯವಾಗಿದೆ. ನೀವು ಏನೇ ಮಾಡಿದರೂ ಜನರು ಯಾವಾಗಲೂ ಮಾತನಾಡುತ್ತಾರೆ ಮತ್ತು ನಿಮ್ಮನ್ನು ಟೀಕಿಸುತ್ತಾರೆ. ಜನರು ಏನು ಅಂದುಕೊಳ್ಳುತ್ತಾರೋ ಎಂಬುದರ ಆಧಾರದ ಮೇಲೆ ನಡೆಯುವ ಪ್ರಕ್ರಿಯೆಯಲ್ಲಿ ನಾವು ನಮ್ಮ ತೃಪ್ತಿಯನ್ನು ಪಡೆಯಲು ಸಾಧ್ಯವಿಲ್ಲ. ನಮಗೆ ಯಾವುದು ಸರಿ ಎನಿಸುತ್ತದೆಯೋ ಅದನ್ನು ನಾವು ಮಾಡಬೇಕು. ಜನಪ್ರಿಯ ಅಥವಾ ನಿರೀಕ್ಷೆಯದ್ದನ್ನು ಮಾಡಬಾರದು. ಯಾವಾಗ ಜನರು ನಮ್ಮನ್ನು ಟೀಕಿಸುತ್ತಾರೆಯೋ ಅದು ನಮ್ಮ ಬೆಳವಣಿಗೆಯನ್ನು ಸೂಚಿಸುತ್ತದೆ ಮತ್ತು ನಾವು ಏನೋ ವಿಭಿನ್ನವಾಗಿ ಮಾಡುತ್ತಿದ್ದೇವೆ ಎಂದು ನಾವು ನೆನಪಿನಲ್ಲಿಡಬೇಕು. ಆದ್ದರಿಂದ ನೀವು ಎಲ್ಲರನ್ನೂ ಮೆಚ್ಚಿಸಲು ಸಾಧ್ಯವಿಲ್ಲ ಎಂಬುದನ್ನು ಯಾವಾಗಲೂ ನೆನಪಿಡಿ. ನೀವು ಯಾವುದೇ ಆಯ್ಕೆಗಳನ್ನು ಮಾಡಿದರೂ ನಿಮ್ಮೊಂದಿಗೆ ಭಿನ್ನಾಭಿಪ್ರಾಯ ಹೊಂದಿರುವ ಅಥವಾ ನಿಮ್ಮಲ್ಲಿ ದೋಷವನ್ನು ಕಂಡುಕೊಳ್ಳುವ ಯಾರಾದರೂ ಯಾವಾಗಲೂ ಇರುತ್ತಾರೆ. ಆದ್ದರಿಂದ ಎಲ್ಲರ ನಿರೀಕ್ಷೆಗಳನ್ನು ಪೂರೈಸುವ ಬದಲು ನೀವು ನಿಮ್ಮ ಆತ್ಮವಿಶ್ವಾಸವನ್ನು ನಂಬಿ ಮತ್ತು ನಿಮ್ಮ ಸ್ವಂತ ಮಾರ್ಗವನ್ನು ಅನುಸರಿಸಿ. ಏಕೆಂದರೆ ನಾವು ನಮ್ಮ ಹೃದಯದ ಮಾತನ್ನು ಕೇಳುವುದು ಮತ್ತು ಸ್ವನಿಷ್ಠರಾಗಿರುವುದು ನಮ್ಮ ತೃಪ್ತಿದಾಯಕ ಜೀವನಕ್ಕೆ ಕಾರಣವಾಗುತ್ತದೆ.